ವ್ಯಕ್ತಿಯೋರ್ವ ರಾಯಚೂರು ನಗರ ಶಾಸಕ ಡಾಕ್ಟರ್ ಶಿವರಾಜ್ ಪಾಟೀಲ್ ವಿರುದ್ಧ ವಿಧಾನಸಭೆ ಅಧ್ಯಕ್ಷ ಯುಟಿ ಖಾದರ್ಗೆ ದೂರು ನೀಡಿದ್ದಾರೆ. ಈ ಹಿಂದೆ ರಾಯಚೂರಿಗೆ ಪಶುಸಂಗೋಪನೆ ಸಚಿವ ಪ್ರಭು ಚೌಹಾಣ್ ಬಂದಿದ್ರು. ಅವರ ಮುಂದೆ ಶಿವರಾಜ್ ಪಾಟೀಲ್ ರಾಯಚೂರಿನಲ್ಲಿ ಅಭಿವೃದ್ಧಿ ಆಗ್ತಾ ಇಲ್ಲ, ರಾಯಚೂರನ್ನ ತೆಲಂಗಾಣಕ್ಕೆ ಸೇರಿಸಿ ಅಂತ ಹೇಳಿದ್ರು. ಈ ಹೇಳಿಕೆ ಆಗ ಭಾರಿ ಆಕ್ರೋಶಕ್ಕೆ ಕಾರಣ ಆಗಿತ್ತು. ಸದ್ಯ ಇದೀಗ ಈ ಘಟನೆಗೆ ಸಂಬಂಧಪಟ್ಟಂತೆ ಬಸನಗೌಡ ಎಂಬಾತ ಶಿವರಾಜ್ ಪಾಟೀಲ್ ವಿರುದ್ಧ ಯುಟಿ ಖಾದರ್ ಬಳಿ ದೂರು ನೀಡಿದ್ದು, ಶಾಸಕ ಸ್ಥಾನದಿಂದ ಅಸಿಂಧುಗೊಳಿಸುವಂತೆ ಮನವಿ ಮಾಡಿದ್ದಾರೆ.
ನಮ್ಮ ರಾಯಚೂರು ಶಾಸಕರಾಗಿರ್ತಕ್ಕಂಥ ಶಿವರಾಜ್ ಪಾಟೀಲ್ ಅವರು ಹಿಂದೆ ಈಗ ಒಂದು ಎರಡು ವರ್ಷ ಹಿಂದ್ಗಡೆ ನಮ್ಮ ಜಿಲ್ಲೆಯನ್ನು ಇದನ್ನು ತೆಲಂಗಾಣದಲ್ಲಿ ವಿಲೀನ ಮಾಡ್ಕೊ ಮಾಡಬೇಕು ಅಂತ ಹೇಳಿದ್ದರು. ನಮ್ಮ ಸ್ಟೇಟನ್ನು ಬೇರೆ ರಾಜ್ಯಕ್ಕೆ ಸೇರಿಸ್ಬೇಕಂತ ಹೇಳಿದರು. ಅದ್ರ ಸಂಬಂಧ ನಾವು ರಾಯಚೂರು ಜಿಲ್ಲಾ ನ್ಯಾಯಾಲಯ ಇದರಲ್ಲಿ ಕೋರ್ಟಲ್ಲಿ ಕೇಸ್ ಹಾಕಿದ್ವಿ. ಇವ್ರನ್ನ ರಾಜೀನಾಮೆ ಪಡೆಯೋದಾಗಲಿ ಅಥವಾ ಕೋರ್ಟಿಂದ ಇದು ನಮ್ಮ ರಾಜ್ಯದಿಂದ ಬಹಿಷ್ಕಾರ ಹಾಕೋದಕ್ಕೆ ಕೋರ್ಟಿಗೆ ಯಾವುದೇ ರೀತಿ ಪವರ್ ಇಲ್ಲ ಅಂತಂದರು. ಅದ್ರ ಸ ವಿಷಯವಾಗಿ ಅವರೆಲ್ಲ ಡಾಕ್ಯುಮೆಂಟ್ ನಡೆದ ಘಟನಾವಳಿಯನ್ನು ಗಮನಿಸಿ ಇದನ್ನು ಸ್ಪೀಕರ್ ಅವ್ರ ಹತ್ರ ರೆಕಮೆಂಡ್ ಮಾಡಿದರು. ಅಲ್ಲಿಗೆ ಹೋಗಿ ಎಲ್ಲ ಡಾ ದಾಖಲಾತಿಗಳನ್ನು ಅವರಿಗೆ ಗಮನಕ್ಕೆ ತಂದು ವಿಶ್ವೇಶ್ವರ ಹೆಗಡೆ ಅವರ ಗಮನಕ್ಕೆ ತಂದ್ವಿ. ಆ ಟೈಮಲ್ಲಿ ಅವರೇ ಇದ್ದರು ಸ್ಪೀಕರ್ ಅವರು. ಆದರೆ ಅವರು.